ಸರ್, ನಿಮ್ಮ ಹೆಸರು?
ಶಿವಾಜಿರಾವ್ ಅಂತ.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು ಸರ್?
narendra modi.
ಯಾಕೆ ಸರ್ ಮೋದಿ?
ಏಕೆ ಅಂತಂದರೆ 70 ವರ್ಷಗಳ ಆಡಳಿತದಲ್ಲಿ, Congress ಆಡಳಿತದಲ್ಲಿ ಕಂಪೇರ್ ಮಾಡಿದ್ರೆ ಮೋದಿ ಗೌರ್ಮೆಂಟಿಗೆ, ಮೋದಿ ಬಂದ ಮೇಲೆ ಎಷ್ಟೊಂದು ಭಾರತವಾಗಲಿ ಅಥವಾ ವಿದೇಶಗಳಲ್ಲಾಗಲಿ ಭಾರತದ ಪ್ರತಿಯೊಂದು ವಿಷಯದಲ್ಲಿಯೂ ವಿದೇಶಗಳಲ್ಲಿ ವಿದೇಶದವರು ಭಾರತೀಯರ ಬಗ್ಗೆ ಹೆಮ್ಮೆ ಪಡ್ತಾರೆ. ಈ ಒಂದು ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಕಾರಣಕರ್ತರಾಗಿದ್ದೇ ಮೋದಿ. ಅವರು ಬಡತನದಿಂದ ಬಂದವರು, ಆದರೆ ಅವರು ಜನಗಳೆಲ್ಲ ಮಧ್ಯದಲ್ಲಿ ಯಾವ ರೀತಿ ಬೆರೆತು ಅವರ ಅಭಿಪ್ರಾಯಗಳನ್ನು ತಗೊಂಡು ನಾನು ಮುನ್ನಡೆಯಬೇಕು ಅನ್ನೋ ಒಂದು ಛಲ ಇದೆಯಲ್ಲ, ಅವರಲ್ಲಿದೆ. ಸೊ ಹಾಗಾಗಿ ವಿಶ್ವದಲ್ಲಿ ಸಾಕಷ್ಟು ದೇಶಗಳಲ್ಲಿ ಇವರು ಹೆಸರು ಮಾಡಿದ್ದಾರೆ ಭಾರತದ ಬಗ್ಗೆ. ಭಾರತದ ಬಗ್ಗೆ ಎಲ್ರಿಗೂ ಹೆಮ್ಮೆ ಅನ್ನಿಸ್ತದೆ. ಅದು ಅಲ್ಲದೆ ಕೋವಿಡ್ ಟೈಮ್ನಲ್ಲಿ ಇದೇ ನಮ್ಮ ಪ್ರಧಾನ ಇವರಿದಾರಲ್ಲ, ಪ್ರೈಮ್ ಮಿನಿಸ್ಟ್ರು, ಪ್ರಧಾನಮಂತ್ರಿಗಳು, ಅವರು ಸಾಕಷ್ಟು ದೇಶಗಳಿಗೆ ಏನೂ ಆಸೆ ಪಡದೆ ಆ ಸಮಯದಲ್ಲಿ, ಕೋವಿಡ್ ಸಮಯದಲ್ಲಿ ಬೇರೆ ದೇಶಗಳಿಗೆ ಸಾಕಷ್ಟು ಸಹಾಯ ಮಾಡಿದ್ರು.
ಪ್ರಧಾನಮಂತ್ರಿ.
ಅದರಿಂದ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಸ್ಥಾನ ಸಿಕ್ಕಿತು. ಸ್ಥಾನಮಾನ ಗೌರವ ಏನೇ ಇದೆ ಅದು ಸಿಕ್ಕಿತು. ಇದೆಲ್ಲ ಈ ಮಾಡಿದ್ದು ಯಾರು ಅಂತಂದರೆ ಈಗಿನ ನಮ್ಮ ಪ್ರಧಾನಮಂತ್ರಿಗಳಾದಂತಹ ಮೋದಿಯವರು. ಸೊ ಹೀಗಾಗಿ ಇವರ ಆಡಳಿತದಲ್ಲಿ ಎಷ್ಟೊಂದು ದೇಶ ಅಭಿವೃದ್ಧಿಯಾಗಿದೆ ಅನ್ನೋದಕ್ಕೆ ಇದೊಂದು ನಮ್ಮ ಕಣ್ಣು ಮುಂದೆ ಇರುವಂತಹ ಒಂದು ಸಾಕ್ಷಿ.
ಸರ್, article 370ಯನ್ನು ರದ್ದು ಮಾಡುವುದರದ್ದು ಸುಪ್ರೀಂ ಕೋರ್ಟ್ ಕೂಡ ಎತ್ತಿ ಹಿಡಿತು, ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಖಂಡಿತವಾಗಿ ಇದು ಒಳ್ಳೆಯದಾಯಿತು. ಏಕೆ ಅಂತಂದರೆ ನೋಡಿ, ನಿಮಗೂ ಗೊತ್ತಿದೆ, article 370ನ ಇದಕ್ಕೆ ಹಿಂದೆ ಜಮ್ಮು ಕಾಶ್ಮೀರದಲ್ಲಿ, ನಾನಲ್ಲಿ ಸರ್ವೀಸ್ ಮಾಡಿದವನಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಮೊದಲು ಬೇರೆ ಸ್ಟೇಟ್ನಿಂದ, ಬೇರೆ ರಾಜ್ಯಗಳಿಂದ ಯಾರೇ ಹೋದ್ರೂ ಅಲ್ಲಿ ನೀವು ಮನೆ ಕೊಂಡ್ಕೊಳ್ಳೋ ಹಾಗಿಲ್ಲ, ಭೂಮಿ ಕೊಂಡ್ಕೊಳ್ಳೋ ಹಾಗಿಲ್ಲ, ಜಾಸ್ತಿ ದಿವಸ ಇರೋ ಹಾಗಿಲ್ಲ, ಈ ರೀತಿ ಎಲ್ಲ ಇತ್ತು. ಇದು ಹಿಂದಿನ ಪ್ರಧಾನಮಂತ್ರಿಗಳು ಮಾಡಿದ್ದಂತಹ ಒಂದು, ಬೇಕು ಅಂತ ಮಾಡಿದ್ರೋ ಬೇಡ ಅಂತ ಮಾಡಿದ್ರೋ ನಮ್ಗೆ ಹೇಳೋದಕ್ಕೆ ಬರೋದಿಲ್ಲ. ಆದ್ರೂ ಆ ಆರ್ಟಿಕಲ್ನ ಅವರು ತಂದು ಅಲ್ಲಿಟ್ಟರು. ಅದು ಒಂದು ಸಮಾಜಕ್ಕಾಗಿ ತಂದಿಟ್ಟರು ಅಂತ ಎಲ್ಲರ ಅನಿಸಿಕೆ. ಸೊ ಅದನ್ನು ಈಗ ತೆಗೆದುಬಿಟ್ಟು, ಈ ಮೊದಲು ಜಮ್ಮು ಕಾಶ್ಮೀರದಲ್ಲಿ pakistan ದ ಒಂದು ಇದನ್ನು ಬಾವುಟಗಳನ್ನು ಹಾರಿಸ್ತಾ ಇದ್ದರು. ಲಾಲ್ ಚೌಕ್ ಅಂತ ಅಲ್ಲಿ ಇದೆ. ಲಾಲ್ ಚೌಕ್ನಲ್ಲಿ ಯಾರೂ ಇದಕ್ಕಿಂತ ಹಿಂದಿನ ಪ್ರಧಾನಮಂತ್ರಿ, ಭಾರತದ ಪ್ರಧಾನಮಂತ್ರಿಗಳಾಗಲಿ ಅಥವಾ ಬೇರೆ ಮಂತ್ರಿಗಳಾಗಲಿ ಯಾರೂ ಅಲ್ಲಿ ಭಾರತದ ನಮ್ಮ ಧ್ವಜವನ್ನು ಹಾರಿಸೋದಕ್ಕೆ ಪ್ರಯತ್ನ ಪಟ್ಟಿಲ್ಲ.
article 370 ಅಲ್ಲಿಂದ ತೆಗೆದಾದ ಮೇಲೆ ಮೋದಿ ಆಡಳಿತದಲ್ಲಿ ಈಗ ಅಲ್ಲಿ ಕಳೆದ ಬಾರಿ ಅಂದರೆ ಈ ವರ್ಷದಲ್ಲೇ ಆಗಸ್ಟ್ 15ನೇ ತಾರೀಕಿಗೆ ನಮ್ಮ ಭಾರತದ ಧ್ವಜಾನ ಅಲ್ಲಿ ಹಾರಿಸಿದ್ದಾರೆ.
ಸರ್, ನೀವು ಆರ್ಮಿಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ, ಅಲ್ಲಿ ಸರ್ವಿಸ್ ಮಾಡ್ತಿರ್ಬೇಕಾದ್ರೆ ನೀವು ಹೇಳಿದ್ರಿ ಜಮ್ಮು ಕಾಶ್ಮೀರದಲ್ಲಿ ಕೂಡ ಸರ್ವಿಸ್ ಮಾಡಿದ್ದೇನೆ ಅಂತೇಳಿ. ನಾವು ಯೂತ್ ಆಗಿ ಅಲ್ಲಿ ಮೊಬೈಲಲ್ಲೆಲ್ಲ ಹೇಗೆ ನೋಡ್ತೇವೆ ಅಂತ ಹೇಳಿದರೆ, ಕಲ್ಲು ಬಿಸಾಡ್ತಿದ್ರು, ಮುಸ್ಲಿಮರು ಕಲ್ಲು ಬಿಸಾಡ್ತಿದ್ರು, ಫಂಡಿಂಗ್ ಆಗ್ತಿತ್ತು, ಅದರಿಂದ ಕಲ್ಲು ಬಿಸಾಡ್ತಿದ್ರು ಅಂತ. ನೀವು ಅಲ್ಲಿ ಸರ್ವಿಸ್ ಮಾಡಬೇಕಾದ್ರೆ ನೀವು ಏನು ನೋಡಿದ್ದೀರಿ ಸರ್?
ನಾವು ನೀವು ಹೇಳಿದ್ದೆಲ್ಲ ನೋಡಿದ್ವಿ, ಕಲ್ಲು ಬಿಸಾಕೋದು ಅದು ಪರ್ಟಿಕ್ಯುಲರ್ಲಿ ಈ ಒಂದು ಸಮಾಜದಿಂದ ಸಮಾಜಕ್ಕೆ ಅವರು ಅಂಟ್ಕೊಳ್ತಾ ಇರಲಿಲ್ಲ. ಅವರ ಸಮಾಜನೇ ಒಳ್ಳೆಯದು, ಅವರ ಸಮಾಜನೇ ಉದ್ಧಾರ ಆಗಬೇಕು. ಮತ್ತು ಅಲ್ಲಿನ ರಾಜಕೀಯ ಪರಿಸರನೂ ಹಾಗೇ ಇತ್ತು. ಆವಾಗ ಎಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಯಾಕೆಂದರೆ ಅವ್ರಿಗೆ ಎದುರು ಆಡುವಂತಹ ವ್ಯಕ್ತಿಗಳು ಅಲ್ಲಿ ಯಾರೂ ಇರಲಿಲ್ಲ. ಆದ್ದರಿಂದ ಏನಾಗ್ತಾಯಿತ್ತು, ಅವರು ಮಾಡಿದ್ದೇ ಸರಿ ಅನ್ನಿಸ್ತಾ ಇತ್ತು. ಆಗ ನಮ್ಮ ಇಂಡಿಯನ್ ಆರ್ಮಿ ಆಗಲಿ ಅಥವಾ ಅಲ್ಲಿರೋ ಲೋಕಲ್ ಪೊಲೀಸ್ ಆಗಲಿ ಅಥವಾ ಬೇರೆ ಯಾರಾದರೂ ಆಗಲಿ, ಅವರಿಗೆಲ್ಲ ಒಂದು ರೀತಿಯಾದಂತಹ ಅಪ್ಪಣೆಗಳು ಅಂದರೆ ಆಜ್ಞೆಗಳಿತ್ತು. ನೀವು ಇಷ್ಟರವರೆಗೂ ಮಾಡಬೇಕಷ್ಟೆ, ಇಷ್ಟರಿಂದ ಮುಂದುವರಿಬಾರ್ದು ಅಂತ ಕೆಲವೊಂದು ಕಟ್ಟಪ್ಪಣೆಗಳು ಇತ್ತು. ಆದ್ದರಿಂದ ಏನಾಗ್ತಾಯಿತ್ತು, ಆರ್ಮಿಯವ್ರಿಗಾಗಲಿ ಬೇರೆ ಪ್ಯಾರಾಮಿಲಿಟ್ರಿ ಫೋರ್ಸಸ್ ಆಗಲಿ ಪೊಲೀಸರಾಗಲಿ ಇನ್ನೊಬ್ಬರಾಗಲಿ ಅವರಿಗೆ ಎಷ್ಟು ಮಾಡಬೇಕು ಅಷ್ಟೇ ಮಾಡ್ತಾಯಿದ್ರು. ಅವ್ರ ಕಣ್ಣು ಮುಂದೆ ಏನು ನಡೀತಾ ಇದ್ರೂ ಅವರು ಸುಮ್ಮನೆ ಇರಬೇಕಾಗಿತ್ತು. ಆದರೆ ಈ 370 ಆರ್ಟಿಕಲ್ ಅಲ್ಲಿಂದ ತೆಗೆದಾದ ಮೇಲೆ ಈಗ ಆ ಅಂತಹ ಒಂದು ಪರಿಸ್ಥಿತಿ ಇಲ್ಲ. ಈಗ ನೋಡಿ, ಕಾಲೇಜುಗಳಾಗಿದೆ, ಆಯಿತಾ. ನೋಡಿ, ಜಮ್ಮುನಲ್ಲಿ ಈಗ ವೆಂಕಟೇಶ್ವರ ದೇವಸ್ಥಾನ ಆಗ್ತಾಯಿದೆ. ಈಗ ಅವರೇ TTDನವರೇ ಅಲ್ಲಿ ಮಾಡ್ತಾ ಇದ್ದಾರೆ.
ಶಾರದಾಂಬ ಟೆಂಪಲ್ ಕೂಡ.
ಎಸ್, ಚಾರ್ಧಾಮ್ ಟೆಂಪಲ್ ಅದು ಮೊದಲಿಂದಲೂ ಇದೆ ಬಿಡಿ. ಚಾರ್ಧಾಮ್ ಟೆಂಪಲ್ಲು ಯಾರೂ ಕಟ್ಟಿಸಿದ್ದಲ್ಲ, ಸಾಕಷ್ಟು ಸಾವಿರಾರು ವರ್ಷಗಳಿಂದ ಇದೆ. ಸೊ ನಾನು ಸಾಕಷ್ಟು ಸಲ ಅಲ್ಲಿ ವಿಸಿಟ್ ಮಾಡಿದ್ದೀನಿ. ಸೊ ಹಾಗಾಗಿ ಈ 370 ಆರ್ಟಿಕಲ್ ಬಗ್ಗೆ ಹೇಳಬೇಕು ಅಂದರೆ ಈಗಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಅಲ್ಲಿನ ಜನರೂ ಸಹ ಮೆಡಿಕಲ್ ಕಾಲೇಜ್ ಬರ್ತಾಯಿದೆ, ಇಂಜಿನಿಯರಿಂಗ್ ಕಾಲೇಜ್ ಬರ್ತಾಯಿದೆ, ಹೆಣ್ಣುಮಕ್ಕಳಿಗೆ ಓದೋದಕ್ಕೆ ಪ್ರೋತ್ಸಾಹ ಸಿಗ್ತಾ ಇದೆ, ಯೂತ್ಗೆ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಆ ಪರ್ಟಿಕ್ಯುಲರ್ J&Kನಲ್ಲಿ. ಸೊ ಹಾಗಾಗಿಬಿಟ್ಟು ಈಗ ಅಲ್ಲಿ ಹಿಂದಿನಂತೆ ಯಾವುದು ಒಂದು ಈ ಕಲ್ಲೆಸೆಯೋದಾಗಲಿ ಅಥವಾ ಇನ್ನೊಂದೇನೋ ಒಂದು ಜಿಹಾದಿ ಟೈಪು ಮಾಡೋದಾಗಲಿ, ಒಬ್ಬರು ಕೊಲೆ ಮಾಡೋದಾಗಲಿ, ಈ ಥರದ್ದು ಈಗ ಡೈರೆಕ್ಟಾಗಿ ನಡೀತಾ ಇಲ್ಲ. ಸೊ ಸಾಕಷ್ಟು 70% ಕಡಿಮೆ ಆಗಿದೆ.
ಸರ್, ನೀವು ಲಾಲ್ ಚೌಕ್ನಲ್ಲಿ ತಿರಂಗ ಹಾರಿಸಿದ ಬಗ್ಗೆ ಮಾತಾಡಿದ್ರಿ. ಲಾಲ್ ಚೌಕ್ನಲ್ಲಿ ಫುಲ್ಲು ಪಾಕಿಸ್ತಾನಿ ಬಾವುಟಗಳಿತ್ತು, ಅಲ್ಲಿ ಮುಸ್ಲಿಂ ಘೋಷಣೆಗಳು ಕೂಗ್ತಿತ್ತು, pakistan ಪರ ಘೋಷಣೆಗಳು ಬರ್ತಿತ್ತು. ಈಗ ಅದೇ ಲಾಲ್ ಚೌಕನ್ನು ಸಂಪೂರ್ಣವಾಗಿ ಕೇಸರಿ ಬಿಳಿ ಹಸಿರು ಲೈಟಿನಿಂದ ಕಂಗೊಳಿಸುವ ಹಾಗೆ ಮಾಡಿದ್ದಾರೆ. ಲಾಲ್ ಚೌಕ್ನ ತುತ್ತ ತುದಿಯಲ್ಲಿ ತ್ರಿರಂಗ ಹಾರ್ತಿದ್ದಾರೆ. ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ನೋ, ಇದು ಒಳ್ಳೆಯದಲ್ಲ. ನಮ್ಮ ದೇಶ ಇದು, ಇದು ನಮ್ಮ ದೇಶ. ಈಗ ನೀವು ಬರೀ ಈಗ J&Kದೇ ಲಾಲ್ ಚೌಕ್ದೇ ತಗೋಬೇಡಿ. ಈಗ ನೋಡಿ POK ತಗೊಳ್ಳಿ, ನಾವು ಇನ್ನು ಸ್ವಲ್ಪ ಮುಂದೆ ಹೋಗೋಣ. POKನಲ್ಲಿ ಹೋದರೆ ಅಲ್ಲಿ ಇದ್ದೇ ಬೇರೆ ಇತ್ತು ಅದು. ಅವರು POKನವರೇ ಈಗ ನಮ್ಮ ಭಾರತದ ಧ್ವಜ ತಗೊಂಡು ಅವರೇ ಹಾರಾಡ್ತಾ ಇದ್ದಾರಲ್ಲ, ನಾವು ಭಾರತದಲ್ಲಿ ಸೇರ್ಕೊಳ್ತೀವಿ, ನಮಗೆ ಬೇಕಿಲ್ಲ ಬೇರೆ ದೇಶ, ನಾವು ಬರ್ತೀವಿ, ನಮಗೆ ನೀವು ಸೇರಿಸ್ಕೊಳ್ಳಿ ಅಂತಂದ್ಬಿಟ್ಟು ಭಾರತ ಧ್ವಜವನ್ನು ಅವರು ಅವ್ರ ದೇಶದ ಅಂದರೆ POKನಲ್ಲಿ ಹಾರಿಸ್ತಾ ಇದ್ದಾರೆ. ಆಯಿತಾ? ಯಾಕೆ? ಅವರಿಗೆ ಭಾರತದ ಮೇಲೆ ಅಷ್ಟೊಂದು ನಂಬಿಕೆ ಇದೆ. ಆದ್ದರಿಂದ ಅವ್ರು ಹೇಳ್ತಾ ಇದ್ದಾರಲ್ಲ, ನಾವು ಭಾರತಕ್ಕೆ ಬರ್ತೀವಿ, J&K ಬಿಡಿ, ಇನ್ನು ಮುಂದೆ ಹೋಗಿ ನೋಡಿ ಅಲ್ವಾ? ಸೊ ಹಾಗಾಗಿ ಇದೆಲ್ಲ ಆಗಿದ್ದು ಯಾರಿಂದ? ಈ ಒಂದು 10 ವರ್ಷದ ಅವಧಿಯಲ್ಲಿ, 10 ವರ್ಷದ ಅವಧಿಯಲ್ಲಿ ಈ ಭಾರತ ದೇಶದ ಕೆಲವ ಒಂದು ಉನ್ನತವಾದಂತಹ ವ್ಯಕ್ತಿಗಳು ಅವರು ತಮ್ಮ ನಿರ್ಧಾರವನ್ನು ಅಟಲವಾಗಿದ್ದುಕೊಂಡು ಅದನ್ನು ಕಾರ್ಯರೂಪಕ್ಕೆ ತಂದರು. ಆದ್ದರಿಂದಲೇ ನೋಡಿ ಇವಾಗತ್ತು ಇರಾನ್ ಆಗಲಿ, ಇರಾಕ್ ಆಗಲಿ, ದುಬೈ ಆಗಲಿ, ಅಬುಧಾಬಿ ಆಗಲಿ, ಅವರೆಲ್ಲ ಈವನ್ ಅಮೆರಿಕನ್ ಪ್ರೆಸಿಡೆಂಟ್ ಆಗಲಿ, ಇವರೆಲ್ಲ ಎಷ್ಟು ಮರ್ಯಾದೆ ಕೊಡ್ತಾರೆ. ಭಾರತ ಅಂತಂದರೆ ಒಂದು ಮರ್ಯಾದೆ. ಭಾರತದವರು ನಾವು ಎಷ್ಟೋ ಸಲ ಪ್ಯಾಸ್ಪೋರ್ಟ್ ತೊಗೊಂಡು are you Indian ಅಂತಾರೆ. ಎಸ್ ಅಂತಂದ ತಕ್ಷಣ ಅವರೇನು ಹೆಚ್ಚು ಮಾತಾಡಲ್ಲ, ಏರ್ಪೋರ್ಟ್ಗಳಲ್ಲಾಗಲಿ ಕಸ್ಟಮ್ಸ್ನಲ್ಲಾಗಲಿ ಮಾತಾಡಲ್ಲ ಅವರು. ಅಷ್ಟು ನಂಬಿಕೆ ಬರೋದಕ್ಕೆ ಕಾರಣ ಯಾರು? ಈ ಒಂದು 10 ವರ್ಷದಲ್ಲಿ ಇದಾಗಿರುವಂತಹ ಬದಲಾವಣೆಗಳು. ಈಗ ಎಷ್ಟೋ ದೇಶಗಳು ನಮ್ಮ ಹಿಂದುತ್ವನ, ಸನಾತನ ಧರ್ಮವನ್ನು ಅವರಾಗ ಅವರೇ ತಗೊಳ್ತಾ ಇದ್ದಾರೆ ಇವಾಗ.
ಸರ್, ನೀವು ಆರ್ಮಿ ಆಫೀಸರ್ ಆಗಿ ನಿಮ್ಮ ಹತ್ರ ಕೇಳೋದಾದರೆ, ಇತ್ತೀಚೆಗೆ 2 ವರ್ಷಗಳಲ್ಲಿ 2022, 2023ರಲ್ಲಿ ಖಲಿಸ್ತಾನಿ ಉಗ್ರರಾಗಿರ್ಬೋದು ಅಥವಾ ಮುಸ್ಲಿಂ ಉಗ್ರರಾಗಿರ್ಬೋದು, ಈ ಟೆರರಿಸ್ಟ್ಗಳು ಅನ್ನೋನ್ ಗನ್ಮ್ಯಾನಿಂದ ಬೇರೆ ಬೇರೆ ದೇಶಗಳಲ್ಲಿ ಡೆತ್ ಆಗ್ತಿದ್ದಾರೆ. ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಮುಸ್ಲಿಂ ಅಂತ ಹೇಳೋದಕ್ಕಿಂತಲೂ ಖಲಿಸ್ತಾನ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ, ಇಂಡಿಯನ್ ಮುಜಾಹಿದೀನ್ ಯಾರೇ ಅಲ್ಲಿರೋರೆಲ್ಲ ಮುಸ್ಲಿಮರೇ. ಹಿಂದೂಗಳು ಸಾಧಾರಣವಾಗಿ ಹೋಗಲ್ಲ, ಆಯಿತಾ? ಹೋಗೋದು ಕೆಲವರೊಂದು ಇದ್ರೂ ಅವರಿಗೆ ಬೇರೆ ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರಿಗೆ ತೊಗೊಂಬಂದು ಆ ಒಂದು ಮಟ್ಟಕ್ಕೆ ತೊಗೊಂಬಂದು ಅವರಿಂದ ಇದು ಏನೇನು ಕೆಲಸ ಬೇಕು ಅದು ಮಾಡಿಸ್ಕೊಳ್ತಾರೆ. ಇದು ಎಲ್ಲ ಅಂದರೆ ನಾವು ಹೇಳೋದು ಈ ಕಡೆ ನಮ್ಮ ಭಾರತದಲ್ಲಿಯೂ ಇದೆ. ನಮ್ಮ ಭಾರತದಲ್ಲಿ ಸಾಕಷ್ಟು ಕಡೆ ನಡೀತಾ ಇದೆ. ಮಂಗಳೂರೇ ತಗೊಳ್ಳಿ, ಕೇರಳನೇ ತಗೊಳ್ಳಿ, ಓಕೆ, J&K ಬಿಟ್ಟರೆ ಸೌತ್ ಇಂಡಿಯಾದಲ್ಲಿ ಇವೆಲ್ಲ ಫೇಮಸ್ಸು ಭಾಳ ವರ್ಷಗಳಿಂದ. ಸೊ ಹೀಗಿರೋದ್ರಿಂದ ಒಂದೇ ಇವರು ಮುಸ್ಲಿಮರೇ ಮಾಡ್ತಾ ಇದ್ದಾರೆ ಅಂತ ಅನ್ನೋದಕ್ಕೆ ಅಷ್ಟು ಸರಿಯಾಗಿ ಹೇಳೋದು ಕಾಣಲ್ಲ.
ಆದರೆ ಅನ್ನೋನ್ ಗನ್ಮ್ಯಾನಿಂದ ಡೆತ್ ಆದವರು ಮುಸ್ಲಿಂ ಟೆರರಿಸ್ಟ್ ಮತ್ತು ಖಲಿಸ್ತಾನಿ ಟೆರರಿಸ್ಟ್ಗಳು, ಇದರ ಬಗ್ಗೆ ಏನು ಹೇಳ್ತೀರಿ sir?
Unknown, who is that unknown? Unknown ಅಂತಂದರೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆ್ಯಂಡ್ who is that? ಯಾರಾದರೂ ಟ್ರೇಸ್ ಔಟ್ ಮಾಡಿದ್ದಾರೆ ಇವತ್ತಿನವರೆಗೂ? ಅನ್ನೋನ್ ಅಂತ ನಾವು ಅಂದ್ಬಿಡ್ತೀವಿ. What do you mean the unknown? Unknown ಅಂದರೆ ಅದ್ರ ಹಿಂದೆ ಯಾರೋ ಒಂದು ವ್ಯಕ್ತಿ ಇರಬೇಕಲ್ಲ, ಅದನ್ನು ಕಂಡು ಹಿಡ್ದಿದ್ದೀವಾ? ಕಂಡು ಹಿಡ್ದಿಲ್ಲ. ಅದಕ್ಕೆ ಅನ್ನೋನ್ ಅಂತೀವಿ. ಅಲ್ಲಿ ಆ ಅನ್ನೋನ್ ಅಂದಾಗ ಅಲ್ಲಿ ಯಾವುದೇ ಒಂದು ಜನಾಂಗದ ಪ್ರಶ್ನೆ ಬರಲ್ಲ. ಗುಂಡು ನಾವು ನೀವು ಎಲ್ಲ ನಾವು ಜಾತಿ ಭೇದ, ಅದು ಜಾತಿ, ಆ ಮತ ಈ ಮತ ಅಂತೀವಿ. ಗುಂಡು ಯಾರ ಜಾತಿ ನೋಡಿ ಬರಲ್ಲ, ಯಾವ ಮತ ಧರ್ಮ ಸನಾತನ ಧರ್ಮ ಅದೆಲ್ಲ ನೋಡಿ ಬರೋದಿಲ್ಲ ಗುಂಡು. ಒಂದು ಸಲ ಟ್ರಿಗರ್ ಮಾಡಿದ್ರೆ ಅವನು ಯಾವುದೇ ಧರ್ಮದವನಾಗಲಿ ಅವನು ಸಾಯ್ತಾನೆ.
ಸರ್, ನಿಮ್ಮ ಪ್ರಕಾರ ಮುಂಬರುವ ಎಲೆಕ್ಷನಲ್ಲಿಯೂ narendra modi ಅವರೇ ಬರಬೇಕು ಅಂತ ಹೇಳಿದ್ರಿ.
100%.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.